ನೋಡ್ರಿ, ಹೆಂಗಾಗ್ಬಿಟ್ಟಿತ್ತಂದ್ರೆ ಈಗ ನಾವು ಹಿಂದೂ ಧರ್ಮದ ನಾವು ಭಾವೈಕ್ಯತೆ ಧರ್ಮಸ್ಥಳ. ನಾವು ಇವತ್ತಿಗಲ್ಲಿ ಸುಮಾರು ನಾನು ತಿಳುವಳಿಕೆ ಬಂದಾಗ ನಮ್ಮ ಮನೆಯಲ್ಲಿ ಇರೋರೆಲ್ಲ ಧರ್ಮಸ್ಥಳ ಮಂಜುನಾಥ ನಮ್ಮ ಮನೆ ದೇವ್ರನ್ನ ತಿಳ್ಕೊಂಡಿದ್ದೀವಿ ನಾವು. ಒಂದು ಹಿಂದೂ ಧರ್ಮದ ಬಹು ಮಹತ್ವವುಳ್ಳ ದೇವರದು. ಇಲ್ಲಿ ಎಲ್ಲರೂ ಕಾಲ್ನಡಿಗೆಯಲ್ಲಿ ಹೋಗ್ತಾರೆ ಎಲ್ಲರೂ. ಆದರೆ ಇದರಲ್ಲಿ ಮಹೇಶ್ ತಿಮ್ಮಾರೆಡ್ಡಿ ಇರ್ಬೋದು, ಗಿರೀಶ್ ಮಟ್ಟಣ್ಣವ್ರು ಇರ್ಬೋದು, ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಕಪ್ಪು ಚಿಕ್ಕೆ ತರುವಂಥ ಸುಳ್ಳು ಸುಳ್ಳು ಹೇಳ್ಕೊಂಡು, ಸುಳ್ಳು ಬುರುಡೆ ಸೃಷ್ಟಿ ಮಾಡಿ, ಸುಳ್ಳು ತಗ್ಗನ್ನು ತೆಗೆಯಕ್ಕೆ ಈ ರೀತಿಯಾಗಿ ಧರ್ಮಸ್ಥಳ ಪವಿತ್ರ ಹೆಸರನ್ನು ಹಾಳು ಮಾಡ್ತಾಯಿದ್ರು. ಅವ್ರ ವಿರುದ್ಧ ನಾವು ಇವತ್ತು ಪ್ರತಿಭಟನೆ ಭಾರತೀಯ ಜನತಾ ಪಕ್ಷ ಮಹಾನಗರ ಜಿಲ್ಲೆಯಿಂದ ಹಾಕೊಂಡಿದ್ದೇವೆ. ಯಾಕಂದ್ರೆ ನಾವು ಹಿಂದೂ ಧರ್ಮ ಉಳಿಸೋರು ಬಿಜೆಪಿ ಅವರೇ, ಭಾರತೀಯ ಜನತಾ ಪಕ್ಷದವರೇ, ಮತ್ತು ಹಿಂದೂ ಧರ್ಮ ಕಾಪಾಡೋರು ನಮ್ಮ RSS ಅವರೇ. ಹೆಂಗಾಗ್ಬಿಟ್ಟಿದ್ದಾರೆ ಇಂಥವ್ರು ನಮ್ಮ ಷಡ್ಯಂತ್ರ ಇಟ್ಕೊಂಡು ಒಟ್ಟು SDPI ಮತ್ತು ಈ ಕಾಂಗ್ರೆಸ್ ಕೆಲವು ಮುಖಂಡರು ಮಾತು ಕೇಳ್ಕೊಂಡು ಈ ರೀತಿಯವರು ಮಾಡಿದರು. ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಇದಾನಲ್ಲ, ಇವ್ರಿಗೆ ಬರೋಬ್ಬರಿಯಾಗಿ ಶಿಕ್ಷೆ ಕೊಡ್ತಾನೆ. ಯಾಕೆ ಈಗ ನೋಡ್ತಾ ಇದ್ದೀರಾ, ಈಗ ಕೇವಲ ಒಂದು ವಾರದಲ್ಲಿ ಹೇಗಿತ್ತು ಹೇಗಾಯಿತು. ಮಂಜುನಾಥ ಸ್ವಾಮಿ ಸತ್ತು ಮಂಜುನಾಥ ಸ್ವಾಮಿ ಇರೋದು, ಮಂಜುನಾಥ ಸ್ವಾಮಿ ಅವನ ಹೆಸರು ಕೆಡಿಸೋಕೆ ಯಾರು ಷಡ್ಯಂತ್ರ ಮಾಡಿದ್ರೆ ಎಲ್ಲರನ್ನೂ ಶಿಕ್ಷೆ ಗುರಿಯಾಗಿ ಮಾಡ್ತಾನೆ ನಾವು.